ಪ್ರತಿ ಪ್ರೆಸ್ ಮೀಟ್ ಆಗಿರಬಹುದು ಪ್ರತಿ ಕಡೆ ನಾವು ಹೇಳ್ಕೊಳ್ತಾ ಬಂದಿರೋದು ಅಂದ್ರೆ ಎಲ್ಲ ಸ್ಟೋರಿಗಳು ನಮ್ ಎಲ್ಲರಿಗೂ ಗೊತ್ತು ಅಂಡ್ ಜನಕ್ಕೂ ಕೂಡ ಗೊತ್ತಾಗಿದೆ ಮೊದಲ ದಿನ ನಮ್ಮ ಮೂವಿ ರಿಲೀಸ್ ಆದ ನಂತರ ಎಲ್ಲರೂ ಖುಷಿಲಿರುವಾಗ ಇರುವಾಗ ಎರಡನೇ ದಿನ ಮೂರನೇ ದಿನ ಅಥವಾ ಆ ಒಂದು ಶೋ ಬಿಟ್ಟು ಎಂಟು ಶೋ ಇತ್ತಲ್ಲ ಮೊದಲನೇ ದಿನ ಒಂದು ಶೋ ನಂತರದಲ್ಲಿ ಉಳಿದ ಶೋಗಳು ಹೇಗೆ ತುಂಬುತ್ತೆ ಜನ ಹೇಗೆ ತುಂಬುತ್ತಾರೆ ಜನ ಅಂಡ್ ನಾವು ಹೇಗೆ ತುಂಬಿಸ್ಬೇಕು ಅಂದ್ರೆ ಹೇಗೆ ಜನರನ್ನ ನಾವು ಕರ್ಸ್ಕೊಳ್ಬೇಕು ಥಿಯೇಟರ್ ಗೆ ಅಂತ ಯೋಚನೆ ಮಾಡ್ತಿರುವಾಗ ನಂತರದಲ್ಲಿ ಏನಂತ ಹೇಳಿದ್ರೆ ಆ ಜನರೇ ಅದನ್ನ ಇಷ್ಟಪಟ್ಟು ಎರಡನೇ ದಿನ ಮೂರನೇ ದಿನಕ್ಕೂ ಕೂಡ ಅದು ಹೋಯ್ತು ಮೂರನೇ ದಿನ ನಂತರದಲ್ಲಿ ಏನಿದ್ದು ಅಂತ ಹೇಳಿದ್ರೆ ಮೂರು ದಿನ ಆದಮೇಲೆ ನೆಕ್ಸ್ಟ್ ಟೈಮ್ ನಿಲ್ಸೋದು ಅಂತ ಹೇಳಿ ನಿಧಾನಕ್ಕೆ ಹತ್ತು ದಿನಗಳ ತನಕ ಆಯ್ತು ಎರಡನೇ ವೀಕು ಮೂರನೇ ವೀಕು ಹಾಗೆ ಇಲ್ಲಿ ತನಕ ಬಂದು ಈಗ ಐವತ್ತನೇ ದಿನ ಕೂಡ ದಾಟಿದ್ದೀವಿ ಇದೆಲ್ಲದಕ್ಕೂ ಒಬ್ಬ ಇಡೀ ತಂಡ ಇರಬಹುದು ಹಾಗೆ ಮಾಧ್ಯಮ ಮಿತ್ರ ಇರ್ಬೋದು ಹಾಗೆ ನಮ್ಮ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಇರ್ಬೋದು ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ ಥ್ಯಾಂಕ್ ಯು ಸೋ ಮಚ್ ದ ಜರ್ನಿ ವಾಸ್ ಸೋ ಬ್ಯೂಟಿಫುಲ್ ಥ್ಯಾಂಕ್ ಯು ಇದರದ್ದು ನಮ್ಮ ಮೇನ್ ಥೀಮ್ ಅಂಡ್ ಸಿಗ್ನೇಚರ್ ಆಗಿರುವಂತ ಆಡಿ ಬಾಯನ ಕಂದ ನಿಮ್ಮೆಲ್ಲರಿಗೋಸ್ಕರ ಅಂಡ್ ನಮ್ಮ ಇಡೀ ತಂಡಕ್ಕೋಸ್ಕರ ಅರ್ಪಣ ಆಡಿ ಬಾಯನ್ನ ಕಂದ ಅಂಗಾಲ ತೊಳೆದೇನ ತೆಂಗಿನ ಕಾಯ ತಿಳಿ ನೀರ ತಕ್ಕೊಂಡು ಬಂಗಾರದ ಮೋರೆ ತೊಳೆದೇನ ಆಡಿ ಬಾಯನ್ನ ಕಂದ ಅಂಗಾಲ ತೆಂಗಿನಕಾಯ ತಿಳಿನೀರ ತಕ್ಕೊಂಡು ಬಂಗಾರದ ಮೋರೆ ತೊಳೆದೇನಾ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಪ್ರಸನ್ನ ಅವರೇ